ಹೋಗ್ಬೇಕು. ನೀವು ಹೇಳ್ದಂಗೆ ಸಿಟಿಯಲ್ಲಿ ಜಾಸ್ತಿ ಇದೆ ಅದು.
ಮಾನ್ಯ ಸಚಿವರು, ಇನ್ನೊಂದು ತಮ್ಮ ಗಮನಕ್ಕೆ ತರಬೇಕಾಗ್ತದೆ.
ಇಲ್ಲ, ಒಂದ
ಮಾನ್ಯ ಸಚಿವರೇ, ಆದ್ರೆ ಯಾವ ಕಾರಣಕ್ಕೆ ಅನುದಾನ ಕೂಡ ತಗೋಬೇಕು, ಯಾವ ತರ ಅನುದಾನ ಕೊಡಬೇಕು ಇವ್ರಿಗೆ ಇಂಜಿನಿಯರ್ಗಳಿಗೆ ಅಂತ ಕೇಳ್ತಾ ಇದೀನಿ. They have done not only ಸಮಾಜ ಕಲ್ಯಾಣ ಇಲಾಖೆ ಅಲ್ಲ ಸರ್, ಇದು ಅನುದಾನದ ವಿಚಾರ ಬಂದಿದ್ದಕ್ಕೆ ಅಂದ್ರೆ 23-24 ಇನ್ನೂ ಅನುಷ್ಠಾನಗೊಂಡಿಲ್ಲ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸಬೇಕು ಅಂತಕ್ಕಂಥ ನಮ್ಮ ಆಶಯಕ್ಕೆ ಅವ್ರಿಗೆ ಕೊಡ್ಲಿ ಪೆಟ್ಟು ಕೊಡ್ತಕ್ಕಂಥ ಕೆಲಸ ಆಗಿಲ್ವಾ?
ಎಲ್ಲ ಆಯ್ತು ಬಿಡಿ, ನೀವು ಯಾವ ಯಾವ ಇಲಾಖೆ ಕೊಟ್ರಿ ಅದು ಅವ್ರು ಕೇಳೇ ಬರ್ರಿ. ಯಾರಿಗೆ KRD ಕೊಟ್ಟರು, PWD ಕೊಟ್ಟರು, ಯಪ್ಪ.
ಎಲ್ಲ ಶಾಲೆಗಳು ಸರ್, ಅವೆಲ್ಲ ಕೂಡ ಕೊಟ್ಟಿರ್ತಕ್ಕಂಥ ನಾವು PRD ಕೊಟ್ಟಿರ್ತಕ್ಕಂಥದ್ದು.
Implementing agency.
ADC ಅವರ ಆಮೇಲೆ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಸರ್ DC ಅವ್ರಿಗೆ ಮಾತಾಡಿದ್ರೆ DC ಅವರು PRD ಅವ್ರಿಗೆ ಕರೆದು ಹೇಳಿದ್ದಾರೆ ಸರ್.
Implementing agency, okay.
ಅವ್ರು ಇಂಪ್ಲಿಮೆಂಟ್.
ಹೇಳಿ, PRD ಅವ್ರು ಹೇಳಿ, ಎಲ್ಲಿ PRD, AW, PRD ಹೇಳಿ.
ಅದು ಮತ್ತೆ ಡಿಲೇ ಭಾಳ ಮಂದಿ ಕೇಳ್ಬೇಕಾಗ್ತೈತಿ. ನಿರ್ಮಿತಿ ಮತ್ತು ಇವ್ರದ್ದು ಟೆಂಡರ್ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಅದು ಕೊಡ್ತಾರೆ KRD. But ಆ ಕೆಳಗಿನವ ಲಗೂಟ್ ಮಾಡಂಗಿಲ್ಲ ಇದ್ರ.
ತರ್ತೀರಿ ಸರ್ ಯಾರನ್ನು?
ಪರಿಹಾರ ಏನಂತ ಈ ಮೂರಲ್ಲಿ ಹೆಂಗಾರ ಅಧಿವೇಶನ ಬರ್ತಾ ಇದೆ, ಎಲ್ಲ ಪಟ್ಟಿ ಮಾಡಿ ಏನ್ ಸಮಸ್ಯೆ ಇದೆ ಅವ್ರ ಮಂತ್ರಿ ಕೇಳಿದ್ರೆ ಏನಾದ್ರು.
ಇಲ್ಲಿ ಒಂದೇ ಪರಿಹಾರ ತೋರಿಸಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ವಿ.
ಇಲ್ಲ, ಏನಾಗಿ
ಆ ರೀತಿ ಎಲ್ಲ ಕಡೆ ಮಾಡಿದ್ರೆ ಪಾರದರ್ಶಕತೆ ಬರ್ತದೆ. ನೀವು ಮೊದಲೇ ಡಿಪಾರ್ಟ್ಮೆಂಟ್ ಕೊಟ್ಟುಬಿಟ್ರೆ ಖಂಡಿತವಾಗಿಯೂ ಕೂಡ ಅದು ಭ್ರಷ್ಟಾಚಾರ.
ಈ ವರ್ಷದಿಂದ ದುಡ್ಡು ಬಂದಿಲ್ಲ ಅದು. ಅದು ಒಂದು ಸಮಸ್ಯೆ ಇದೆ.
ನೀವು ಈಗ ನೀವು ಹೆಂಗಾರ
ಅದಕ್ಕ ಈ ಮ್ಯಾಟ್ರ್ ಏನದ ಸರ್, ನನ್ನ ವಿನಂತಿ ಏನಂದ್ರೆ, ಸಂಬಂಧಪಟ್ಟವ್ರು ಯಾರ್ಯಾರು ಒಂದು ಪಟ್ಟಿ ಎಂಪಿಗಳು ಸಪರೇಟ್ ಕೊಡುದು, ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಲ್ಲಿ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗುವಂತ ಪ್ರಯತ್ನ ಮಾಡೋದು. ಯಾಕಂದ್ರೆ ನಾವು ಇಲ್ಲಿ ಚರ್ಚೆ ಮಾಡಿ ಯಾರು ಉತ್ತರ ಕೊಡಕ್ಕಾಗೋದಿಲ್ಲ.
ಸೂಕ್ತ ಶಿಸ್ತು ಕ್ರಮಕ್ಕೆ ಜರುಗಿಸಲಿಕ್ಕೆ ನಾವು ಕಂಪನಿ ಆಫೀಸಿಗೆ ಚೀಫ್ ಇಂಜಿನಿಯರ್ ಬೈಲಹೊಂಗಲದವರು 4/9/2025.
We take ಅವರಿಗೆ ಹ್ಯಾಂಡ್ ಓವರ್ ಸರ್ಟಿಫಿಕೇಟ್ ಆದ್ರೂ ಮಾಡ್ತೀವಿ ಅಥವಾ ಮುಂಚೆ NOC ಆದ್ರೂ ತಗೋತೀವಿ. ಉದಾಹರಣೆಗಳು ಇದಾವೆ ಸರ್, ಎಲ್ಲಿ ನಮ್ಮದು ವರ್ಕು.
ಈ ಟೆಂಡರ್ ಪ್ರಕ್ರಿಯೆ ಆದ ತಕ್ಷಣ ಅವರಿಗೆ ನಾವು ವಿದ್ಯುತ್ ಸಂಪರ್ಕ ಕಲ್ಪಿಸ್ತೇವೆ ಸರ್. ಇದ್ರ ಜೊತೆಗೆ ತಮ್ಮದೊಂದು ನಿರ್ದೇಶನ ಇತ್ತು, ಅವರಿಂದ ಶಾಸಕರಿಂದ ನಿರ್ದಿಷ್ಟವಾದ ಒಂದು ಕೆಲಸಗಳು ಏನಾದರೂ ಪೆಂಡಿಂಗ್.
ಸಾಹೇಬರು ನಾಗರಾಜ್ ಸರ್ ಡೆಪ್ಲಿಕೇಶನ್ ಬಗ್ಗೆ ಒಂದು ಹೇಳಿದ್ರು sir. Actually we take it very seriously sir. ಇಲ್ಲಿ ಯಾವುದೇ ನಾವು ಡಿಪಾರ್ಟ್ಮೆಂಟಿಗೆ ಒಂದು.